ಎಲ್ಲ media and YouTube media, Instagram media, ಎಲ್ಲ friends, family and producers, directors, hero bro and everyone ಎಲ್ಲರಿಗೂ ಬಂದಿರೋದಕ್ಕೆ ತುಂಬ thanks. ನಾನು ಡಿ ಬೋ ಡಿ ಬಾಸ್ ಅಭಿಮಾನಿ, ಅವ್ರಿಗೆ thanks ಹೇಳ್ತೀನಿ. ಬರೋಕ್ಕಾಗಿಲ್ಲ, ಇನ್ನೊಂದಿನ ನೋಡಿ ನೋಡೋಣ. ಈ ಸಿನಿಮಾದಲ್ಲಿ ನಾನು ಹೀರೋ ಫ್ರೆಂಡ್, ಒಬ್ಬ ಕಮಿಡಿಯನ್ ಪಾತ್ರ ಮಾಡಿದ್ದೀನಿ. ಗ್ರಂಥ ಅಂತ ನನ್ನ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಡಿ ಒ ಪಿ ಸರು. ಎಲ್ಲೋದ್ರು? ಹಾಂ, ಅಲ್ಲಿದ್ದಾರೆ ಅವರು. ಒಂದು ಸೀನ್ ಇದೆ, ಒಂದು ಸೀನಿಗೆ ಅವ್ರು ನನಗೆ ತುಂಬ ಮೋಟಿವೇಟ್ ಮಾಡ್ತಾರೆ. ಒಂದು ಬುಕ್ ಓದೋ ಸೀನ್ ಇತ್ತು ರೂಮಲ್ಲಿ, ಸಕ್ಕತ್ತಾಗಿ ಹೇಳ್ಕೊಟ್ರು ಅವರೇ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಡೈರೆಕ್ಟ್ರು ತುಂಬ ಎಲ್ಲ ನೀಟಾಗಿ ನಮಗೆ ಯಾವ ಥರ ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ರು. ಪ್ರೊಡ್ಯೂಸರ್ಸ್ ಅವರು ಸಖತ್ತಾಗಿ ಊಟ ಹಾಕಿದ್ದಾರೆ. ಹದಿನೆಂಟು ಕೆ ಜಿ ಜಾಸ್ತಿ ಆಗಿದೆ ಈ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ತುಂಬ ತುಂಬ ಅಂದರೆ ತುಂಬ ನಾನು ಮಾಡಿರೋ ಪ್ರಾಜೆಕ್ಟ್ಸ್ಗಳಲ್ಲಿ the best. ನಾನು ಮಾಡಿರೋ ಪ್ರಾಜೆಕ್ಟಲ್ಲಿ ಇದೊಂದು ನನ್ನ ಬೆಸ್ಟ್ ಪ್ರಾಜೆಕ್ಟ್ ಆಗಿರುತ್ತೆ. ಮುಂದಕ್ಕೂ ಇದೇ ಆಗಿರಲಿ ಅನ್ನೋದು ತುಂಬ ಆಸೆ. ತುಂಬ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಬಂದು ಫೆಬ್ ನೈನ್ತ್ ಅಂತ ತೋರಿಸಿದ್ದಾರೆ ಟ್ರೈಲರ್ ಲಾಂಚಲ್ಲಿ. ಟ್ರೈಲರಲ್ಲೂ ಕಾಣಿಸ್ಕೊಂಡಿದ್ದೀನಿ, ನಾನು ಡ್ಯಾನ್ಸ್ ನಂಬರಲ್ಲೂ ಕಾಣಿಸ್ಕೊಂಡಿದ್ದೀನಿ ಆ್ಯಂಡ್ ಕಾಮಿಡಿಯಲ್ಲೂ ಕಾಣಿಸ್ಕೊಂಡಿದ್ದೀನಿ. ಸೊ ದಯವಿಟ್ಟು ಎಲ್ಲ ಬಂದು ಸಿನಿಮಾನ ಚಿತ್ರಮಂದಿರದಲ್ಲಿ ನೋಡಿ ಅಂತ ನೀವು ದಯವಿಟ್ಟು ಎಲ್ಲರೂ ಜನಕ್ಕೆ ತಲುಪಿಸಿ, ಜನ ಬಂದು ನಮ್ಮನ್ನು ತಲುಪಲಿ. ಇದು ನನ್ನ ಲಾಸ್ಟ್ ಪ್ರೆಸ್ ಮೀಟ್ ಡೈಲಾಗು ಇದೆ, ಈ ಪ್ರೆಸ್ ಮೀಟ್ ಡೈಲಾಗು ಇದೆ. Thank you. Next Nikhil.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿಖಿಲ್ ಅಂತ. ಆ, ನಾನು ಶಿವಮೊಗ್ಗ ಬಿ ಆರ್ ಪಿ ಅವನು. ಸೊ ಫಸ್ಟ್ ಆಫ್ ಆಲ್ ಮೀಡಿಯಾದವರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ನೀವೆಲ್ಲ ಹಿಂದೆ ನಿಂತ್ಕೊಂಡು ಫೂಟೇಜ್ನ ಕವರ್ ಮಾಡ್ತಾ ಇರ್ತೀರಾ, ನಮ್ಮನ್ನು ಮುಂದೆ ಬಿಡ್ತೀರಾ, ನೀವು ಎದ್ದು ಕಾಣಬೇಕು, ನಾವು ಸೆಕೆಂಡರಿ ಅಂತ. ಸೊ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ನಮ್ಮ ಡೈರೆಕ್ಟರ್ ಸರ್ಗೆ ನಾನು ಫಸ್ಟು thanks ಹೇಳೋಕ್ಕೆ ಹೇಳ್ತೀನಿ. ಸರ್, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ತೋರಿಸಿದ್ದೀರ ನಮ್ಮನ್ನು. ಆ್ಯಂಡ್ ಟೀಸರ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಮಿಲಿಯನ್ ಮಿಲಿಯನ್ ವ್ಯೂಸ್ ಆಗಿದೆ, songs one point eight million views ಆಗಿದೆ. ಆ, ಎಲ್ಲೋ ಒಂದು ಕಡೆ ನಮಗೆ ಇಡೀ ಟೀಮ್, ಇಡೀ ತಂಡದ ಒಂದು ಪರಿಶ್ರಮ, ಆ, ಒಂದು ಎಫರ್ಟ್ ಕಾಣ್ತಾ ಇದೆ. ಆ್ಯಂಡ್ ಡಿ ಒ ಪಿ ಆಗಿರ್ಬೋದು, ವಿಜುವಲೈಸೇಷನ್ ಮಾತ್ರ ಸೂಪರಾಗಿ ಬಂದಿದೆ. Sujay sir, thank you so much sir, ತುಂಬ ಚೆನ್ನಾಗಿ ತೆಗ್ದಿದ್ದೀರಾ ನಮ್ಮೆಲ್ಲರ ಮಖಗಳನ್ನ. ಆ್ಯಂಡ್ ನಮ್ಮ ಶಶಿಧರ್ ಸರ್ ಆಗಿರ್ಬೋದು, ಶ್ರೀಧರ್ ಸರ್ ಆಗಿರ್ಬೋದು, thank you so much. And ನಮ್ಮ ಶ್ರೀ ಬ್ರೋ, ಬ್ರದರ್ ಅಂತ ಕರಿತೀನಿ, ಬ್ರೋ ಅಂತ. ಬ್ರೋ ತುಂಬ ಖುಷಿ ಆಗುತ್ತೆ ನಾವು ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದಕ್ಕೆ. I am very happy. And as a ಯುಕ್ತಿ ಅವರು ಕೂಡ thank you madam, ತುಂಬ ಖುಷಿ ಆಗುತ್ತೆ ಆ, ನಿಮ್ಮೆಲ್ಲರ ಜೊತೆಗೂ ಸ್ಕ್ರೀನ್ ಶೇರ್ ಮಾಡಿದ್ದಕ್ಕೆ. ಆ್ಯಂಡ್ ಮಿಷಿನ್ ಮಂಜ ಅಂತ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ನನ್ನ ಪಾತ್ರ ಬಂದ್ಬಿಟ್ಟು ಮಿಷಿನ್ ಮಂಜ ಅಂತ. ತುಂಬ ಚೆನ್ನಾಗಿ ಬಂದಿದೆ ಪಾತ್ರ. ಆ್ಯಂಡ್ ಸ್ಕ್ರೀನಲ್ಲಿ ಏನಾಯಿತು ಅಂದರೆ, ಸುಚೇಂದ್ರ ಪ್ರಸಾದ್ ಸರ್ ಮಿಮಿಕ್ರಿ ಜಾಸ್ತಿ ಮಾಡ್ತಾ ಇರ್ತೀನಿ ನಾನು. ಸೊ ಅವರಿದ್ದಾಗ ನಾನು ಸುಚೇಂದ್ರ ಪ್ರಸಾದ್ ಸರ್ ಮಿಮಿಕ್ರಿಗಳು ತುಂಬ ಚೆನ್ನಾಗಿ ಮಾಡ್ತಾ ಇರ್ತೀನಿ. ಇವಾಗ ಒಂದು ಎರಡು ಮಿಮಿಕ್ರಿ ಮಾಡೋಕ್ಕೆ ಚಾನ್ಸ್ ಕೊಟ್ಟರೆ ಒಂದು ಸ್ವಲ್ಪ ಒಂದು ಮಿಮಿಕ್ರಿ ಮಾಡ್ತೀನಿ.
ಆ, ಈ ಸ್ಕೂಲ್ ಕಾಲೇಜುಗಳಾಗುತ್ತಲ್ಲ ಪ್ರೀತಿ, ಅದೇ ನಿಜವಾದ ಪ್ರೀತಿ ಅಂತ ಅಂದ್ಕೊಂಡ್ಬಿಡ್ತೀರಾ. It's just an attraction, ಏನು ಇನ್ಫೆಕ್ಷನ್ you C. ಹೋಗ್ಬರಿ, ಹೋಗಪ್ಪ, ಗೋ. ಮನೇಲಿ ಅಪ್ಪ ಅಮ್ಮ ಕಾಯ್ತಿರ್ತಾರೆ, ಆ, ಹೋಗ್ಬರಿ, ಹೋಗು. Thank you. And ನಮ್ಮ ಕಿಶೋರ್ ಸರ್ದು ಮಿಮಿಕ್ರಿ ಮಾಡ್ತಾ ಇರ್ತೀನಿ ಅವಾಗವಾಗ. ಯಾಕಂದ್ರೆ ಮಿಮಿಕ್ರಿ ಮಾಡೋದಂದ್ರೆ ಭಾಳ ಹುಚ್ಚು ನನಗೆ. ಯಾರನ್ನಾದ್ರೂ ನೋಡ್ತಾ ಇದ್ರೆ ಸ್ವಲ್ಪ ಇಮಿಟೇಟ್ ಮಾಡೋದು ಭಾಳ, ಅದೇ ನಮ್ಮ ಎಂಟರ್ಟೈನ್ಮೆಂಟ್ಸ್ ಹುಡುಗರಿಗೆ. ಸೊ ಕಿಶೋರ್ ಸರ್ದು ಒಂದು ಮಿಮಿಕ್ರಿ ಮಾಡ್ಬಿಡ್ತೀನಿ. ಯಾಕ್ರೋ ಬೇಕು ನಿಮಗೆ ಇವೆಲ್ಲ? ಒಳ್ಳೆ ಅಪ್ಪ ಅಮ್ಮ, ನೀರು ಗಾಳಿ ಬೆಳಕು ಇವೆಲ್ಲ ಇಟ್ಕೊಂಡು ಈ ರೌಡಿಸಮ್ ಬೇಕೇನ್ರೋ ನಿಮಗೆ? ಇದೆಲ್ಲ ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲ ಅಂದ್ರೆ ಫೋಟೋನೇ. ಜನನ ಆಗಿದೆ, ಮರಣ ಡೇಟ್ ಬರ್ದ್ಬಿಡ್ತೀನಿ ಮಕ್ಕಳ. ಥು ಥು ಥು, ಕಳ್ಸ್ರಿ, ಕಳ್ಸೋ ಆಚೆ. Thank you, thank you so much. ಹೀಗೆ ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಸಪೋರ್ಟು ಸದಾ ನನ್ನ ಮೇಲಿರಲಿ. ನಮ್ಮ ಊರು, ನಮ್ಮ ಭಾಷೆ ಎತ್ತಿ ಹಿಡಿಯೋಣ. ಕನ್ನಡ ಇಂಡಸ್ಟ್ರಿ ಬೆಳೀತಾ ಇರಬೇಕು. ಹೊಸಬರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ Shashidhar sir. Thank you so much sir. ಈ ಥರ ಹೊಸ ಪ್ರತಿಭೆಗಳು ಬರ್ತಾ ಇರಬೇಕು, ಎಲ್ಲ ಹೊಸ ಅಲೆನ ಹುಟ್ಟಿಸ್ತಾ ಇರಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you so much. Love you all. Thank you.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.